Hello everyone, welcome back to another vlog. ಇದು continuation vlog, Monday vlog. So ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ ಅಂತ ಹೇಳಿದ್ರೆ ಲಾಸ್ಟ್ ವ್ಲಾಗ್ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇದರ ಹಿಂದಿನ ವ್ಲಾಗ್ ನಾನು ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ಇದನ್ನು ಕಂಟಿನ್ಯೂಷನ್ ವ್ಲಾಗ್ ಆಗಿ ತೊಗೊಂಡಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ complete morning routine, busy routine ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸಿದ್ದೀನಿ. ಆ್ಯಂಡ್ ಈಗ ಸೊ ಮಗುನ ಮತ್ತು ಹಸ್ಬೆಂಡ್ನ ಆಫೀಸಿಗೆ ಕಳ್ಸಾದ್ಮೇಲೆ ಮತ್ತೆ ಏನೇನೆಲ್ಲ ಕೆಲಸಗಳಿರುತ್ತೆ ಹೆಣ್ಮಕ್ಳಿಗೆ, ಸೊ ನೆಕ್ಸ್ಟ್ ಏನೇನೆಲ್ಲ ಇರುತ್ತೆ ರೊಟೀನಲ್ಲಿ ಅಂತ ಹೇಳಿ ತೋರಿಸ್ತಿದ್ದೀನಿ. ಆ್ಯಂಡ್ subscribe ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ ಅಂದರೆ ದಯಮಾಡಿ subscribe ಬಟನ್ ಕ್ಲಿಕ್ ಮಾಡ್ಕೊಂಡು ಬನ್ನಿ. ಹಾಗೆಯೇ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ನಾನು ಮಾಡೋ ಅಂಥ ವೀಡಿಯೋಸ್ಗಳ ಹೊಸ ಹೊಸ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಇಮಿಡಿಯೇಟ್ ನೋಡ್ಕೋಬೋದು. ಸೊ ಬನ್ನಿ, ಇವತ್ತಿನ ಮಧ್ಯಾಹ್ನದ ರೊಟೀನ್ ಹೇಗಿರುತ್ತೆ ಮತ್ತು ಕಂಟಿನ್ಯೂ ಮಾಡಿಕೊಂಡು ಟಿಲ್ ನೈಟ್ವರೆಗೂ ನಾನು ಸಾಧ್ಯವಾದಷ್ಟು ವ್ಲಾಗ್ನ ಇವತ್ತು ಟ್ರೈ ಮಾಡ್ತೀನಿ ಶೂಟ್ ಮಾಡಲಿಕ್ಕೆ. ಸೊ ಬನ್ನಿ ನೋಡ್ಕೊಂಡು ಬರೋಣ. ಹಸ್ಬೆಂಡ್ ಮತ್ತು ಮಗುನ ಆಫೀಸ್ಗೆಲ್ಲ ಕಳ್ಸಾದ್ಮೇಲೆ ಆಬ್ವಿಯಸ್ಲಿ ಟಿಫನ್ ತಿಂದಿರೋ ಅಂಥ ಪಾತ್ರೆಗಳು ಮತ್ತು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿರತಕ್ಕಂತಹ ಪಾತ್ರೆಗಳೆಲ್ಲ ಸಿಂಕಲ್ಲಿ ಹಾಗೆ ಬಿದ್ದಿರುತ್ತೆ. ಆಲ್ಮೋಸ್ಟ್ ಒಂದು ಸಿಂಕ್ ಪಾತ್ರೆ ಅಂತೂ ಖಂಡಿತ ಇರುತ್ತೆ. ಸೊ ಫಸ್ಟ್ ಅದನ್ನೆಲ್ಲ ವಾಶ್ ಮಾಡ್ಕೊಂಡು ಬಿಡ್ತೀನಿ. ನಂಗೆ ಆ ಮೆಸ್ಸಿ ಕಿಚನ್ ನೋಡಿದ್ರೆ ಆಗ್ತಾನೇ ಇರಲ್ಲ, ತಡ್ಕೊಳ್ಳೋಕ್ಕೆ ಆಗಲ್ಲ. ಫಸ್ಟ್ ಯಾವಾಗ ಕ್ಲೀನ್ ಮಾಡಿಬಿಡ್ತೀನಪ್ಪ, ಈ ಸಿಂಕ್ ಯಾವಾಗಪ್ಪ ಎಂಪ್ಟಿ ಆಗಿರುತ್ತೆ ಅಂತೇಳಿ ಅನಿಸ್ತಿರುತ್ತೆ.
ಪಾತ್ರೆಗಳನ್ನ ಸ್ಕ್ರಬ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ನಾನು ಸಿಂಕ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. Because ಆ ಪಾತ್ರೆಗಳಿಂದ ಬಂದಿರತಕ್ಕಂತಹ ಗಲೀಜಾಗಿರಬಹುದು ಅಥವಾ ಜಿಡ್ಡಿನಂಶ ಆಗಿರಬಹುದು, ಅದೆಲ್ಲ ಅಲ್ಲೇ ಕುತ್ಕೊಂಡಿರುತ್ತೆ. ಸೊ ನನಗೆ ಸಿಂಕ್ ಕ್ಲೀನ್ ಮಾಡಿದೆ ಅಂತೂ ನಾನು ಪಾತ್ರೆ ವಾಶ್ ಮಾಡೋಕ್ಕೆ ಇಷ್ಟಪಡಲ್ಲ. ಫಸ್ಟು ನಂಗೆ ಸಿಂಕ್ ಕ್ಲೀನ್ ಆಗಿಬಿಡಬೇಕು. ಕ್ಲೀನ್ ಆದಮೇಲೆ ನಂತರ ನಾನು ಪಾತ್ರೆನೆಲ್ಲ ಸ್ಕ್ರಬ್ ಮಾಡಿ ಆ ಬೇಷನೊಳಗೆ ಹಾಕಿ ಅದಾದಮೇಲೆ ಫ ಪಾತ್ರೆ ಎಲ್ಲ ತೊಳ್ಕೊತೀನಿ. ಸೊ ನಂಗೆ ಇದೇ ಥರ ಅಭ್ಯಾಸ ಆಗಿದೆ. ಮತ್ತು ಪಾತ್ರೆಗಳನ್ನೆಲ್ಲ ತೊಳೆದಾದ ನಂತರನೂ ಕೂಡ ಮತ್ತೊಂದು ಸರಿ ಸಿಂಕ್ನ ವಾಶ್ ಮಾಡ್ತೀನಿ. ಸೊ ಆಲ್ಮೋಸ್ಟು ಟೂ ಟೈಮ್ಸ್ ನಾನು ವಾಶ್ ಮಾಡಿಬಿಡ್ತೀನಿ. ಅದು ನನಗೆ ಪ್ರತಿ ಸರಿನೂ ಅಭ್ಯಾಸ ಆಗಿದೆ. ಪ್ರತಿ ಸರಿ ಪಾತ್ರೆ ತೊಳೆದಾಗ್ಲೂ ಇದೇ ಥರನೇ ಫಸ್ಟ್ ಒಂದು ಸರಿ ಸಿಂಕ್ ಕ್ಲೀನ್ ಮಾಡ್ಕೊಳ್ಳೋದು, ಆಮೇಲೆ ಮತ್ತೆ ಪಾತ್ರೆ ವಾಶ್ ಮಾಡೋದು, ಮತ್ತೊಂದು ಸರಿ ಸಿಂಕ್ ಕ್ಲೀನ್ ಮಾಡ್ಕೊಳ್ಳೋದು.
ಪ್ರತಿಯೊಬ್ಬರಿಗೂ ಪಾತ್ರೆ ತೊಳೆಯೋ ಟೈಮಲ್ಲಿ ಸ್ವಲ್ಪ ಬೋರ್ ಆಗ್ತಾ ಇರುತ್ತೆ. ಲೈಕ್ ಒಂಥರ ಮನೇಲೂ ಕೂಡ ಯಾರೂ ಇರಲ್ವಲ್ಲ, ಇನ್ನು ಇಷ್ಟ ಇರಲ್ಲ, ನನ್ನ ಹಸ್ಬೆಂಡ್ ಇರಲ್ಲ. ಸೊ ನಾನು ಸ್ವಲ್ಪ ಟಿ ವಿ ಪ್ರಿಕ್ ಕಮ್ಮಿ, ನಾನು ಟಿ ವಿನ ಅಷ್ಟೊಂದೇನು ಇಷ್ಟಪಡಲ್ಲ. ಅದರಲ್ಲಿ ಏನೋ ಸಾಂಗ್ಸ್ ಹಾಕ್ಕೊಳ್ಳೋದು ಮತ್ತು ಸೀರಿಯಲ್ಸ್ಗಳು ಹಾಕ್ಕೊಳ್ಳೋದು, ಫಿಲ್ಮ್ಸ್ ಯಾವುದಾದ್ರೂ ನೋಡೋದು, ಆ ಥರ ನಾನು ಮಾಡಲ್ಲ. ನನಗೆ ಪಾಡ್ಕಾಸ್ಟ್ಗಳನ್ನ ಕೇಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ನಾನು ಜಾಸ್ತಿ ನನ್ನ ಪಾತ್ರೆ ತೊಳೆಯುವಾಗ ಪಾಡ್ಕಾಸ್ಟ್ಗಳನ್ನ ಹಾಕ್ಕೊಂಡು ಕೇಳಿಕೊಂಡು ಅದನ್ನು ನೋಡ್ತಾ ಏನಾದರೂ ಒಂದು ಒಳ್ಳೆ ಥಾಟ್ಸ್ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಒಂದು ಇಂಟರ್ವ್ಯೂಸ್ ಆಗಿರ್ಬೋದು, ಅಂದರೆ ನನಗೆ ತುಂಬ ಫೇವರ್ ಇರೋವಂಥ ಪರ್ಸನ್ ಆಗಿರಬೇಕು ಮತ್ತು ಆ ಫೇವರ್ ಇರುವಂಥ ಏನು ಹೇಳ್ತಾರೆ ಚಾನಲ್ ಆಗಿರಬೇಕು. ಸೊ ಆ ಥರದ್ದು ವೀಡಿಯೋಸ್ನ ನಾನು ಜಾಸ್ತಿ ನೋಡ್ತಾ ಇರ್ತೀನಿ. ಸೊ ನೋಡ್ಕೊಂಡು ನೋಡಿಕೊಂಡು ಪಾತ್ರೆ ತೊಳೆದಿದ್ದೇ ಗೊತ್ತಾಗೋಗಲ್ಲ, ಬೇಗ ಬೇಗ ಮುಗ್ದೋಗ್ಬಿಡುತ್ತೆ. ಸೊ ನಾನು ಆ ಥರ ಪಾತ್ರೆನ ತೊಳೆದ್ಬಿಡ್ತೀನಿ. ಈ ಯೂಶ್ವಲಿ ಎಲ್ರಿಗೂ ಕೂಡ ಪಾತ್ರೆ ತೊಳೆಯೋದಂದ್ರೆ ಈ ಸ್ಟಾರ್ಟಿಂಗೇ ನಾವು ಅಂದ್ಕೊಂಡ್ಬಿಡ್ತೀವಲ್ವ, ಅಯ್ಯೋ ಏನು ಇಷ್ಟೊಂದು ಪಾತ್ರೆ ಇದಪ್ಪ, ಇಷ್ಟೊಂದು ಪಾತ್ರೆ ತೊಳಿಬೇಕಾ ಅಂತ ಅನಿಸ್ತಿರುತ್ತೆ. ಯಾವುದಾದ್ರೂ ಒಂದು ಪಾಡ್ಕಾಸ್ಟ್ ನೋಡಿ ಅಥವಾ ಏನಾದರೂ ಒಂದು ಸಾಂಗ್ಸ್ ಕೂಡ ಹಾಕ್ಕೋಬೋದು. ಸಾಂಗ್ಸ್ ಕೂಡ ಒಳ್ಳೆ ರಿಫ್ರೆಶ್ ಕೊಡುತ್ತೆ ಮೈಂಡ್ಗೆ. ಸೊ ನಾನು ಪಾಡ್ಕಾಸ್ಟ್ಗಳನ್ನ ನೋಡ್ತೀನಿ ಜಾಸ್ತಿ. ಅಂದರೆ ನಾನು ರಾಜೇಶ್ ರಿವಿಲ್ ಚಾನಲ್ ಇದೆ ಅಲ್ವಾ, ರಾಜೇಶ್ ಸರ್ದು, ಸೊ ಆ ಚಾನಲ್ನ ನೋಡ್ತಾ ಇರ್ತೀನಿ ಜಾಸ್ತಿ. ಅವ್ರ ಚಾನಲಲ್ಲೆಲ್ಲ ನೋಡ್ಕೊಂಡು ನೋಡಿಕೊಂಡು ನನ್ನ ಪಾತ್ರೆಗಳು ಅಂದರೆ I mean ಪಾತ್ರೆಗಳನ್ನ ತೊಳೆಯೋ ಕೆಲಸ, ಕಿಚನ್ ಕ್ಲೀನ್ ಕೆಲಸ, ಇದನ್ನೆಲ್ಲ ಆಲ್ಮೋಸ್ಟ್ ನಾನು ಅವ್ರ ಚಾನಲ್ನ ಹಾಕ್ಕೊಂಡು ನೋಡ್ಕೊಂಡು ಮಾಡ್ಕೋತಾ ಇರ್ತೀನಿ.
ಕೆಲಸ ಎಲ್ಲ ಮುಗಿಸಾದ ನಂತರ ನಾನು ರಿಲ್ಯಾಕ್ಸ್ ಬಾತ್ ಟೈಮ್ನ ಸ್ಪೆಂಡ್ ಮಾಡಿಕೊಂಡೆ. I mean ನನಗೆ ತಲೆಗೆ ಸ್ನಾನ ಮಾಡೋಕ್ಕೆ ನಿಜವಾಗ್ಲೂ ಒನ್ ಅವರ್ ಬೇಕು. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಆ ಟೈಮ್ ಬೇಕು ಅಂದ್ಕೊತೀನಿ. ನಾನು ಎಣ್ಣೆ ಎಲ್ಲ ಹಚ್ಕೊಂಡಿರ್ತೀನಿ ತಲೆಗೆ, ಸೊ ಹಂಗಾಗಿ ನನಗೆ ಒನ್ ಅವರ್ ಬೇಕೇ ಬೇಕು. ಸೊ ಒನ್ ಆ ಒನ್ ಅವರ್ ಅಟ್ಲೀಸ್ಟ್ ಆ ಒನ್ ಅವರ್ ಆದರೂ ನಮಗೆ ಕೊಡಿ ಅಂತ ಕೇಳ್ಕೋಬೇಕಾಗುತ್ತೆ ಸಮ್ ಟೈಮ್. ನನಗಂತೂ ಸ್ನಾನಕ್ಕೆ ಮಾತ್ರ ಯಾರೂ ಡಿಸ್ಟರ್ಬ್ ಮಾಡಬಾರ್ದು. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ರೆಡಿ ಆಗ್ತಾಯಿದ್ದೀನಿ. ರೆಡಿಯಾಗಿ ಪೂಜೆನೂ ಕೂಡ ಮುಗಿಸ್ದೆ. ಅಂದರೆ ಬೆಳಗ್ಗೆ ನನ್ನ ಹಸ್ಬೆಂಡ್ ಮಾಡಿದರು, ಬಟ್ ನಾನು ಆಮೇಲೆ ಮತ್ತೆ ಮಾಡಿಕೊಂಡೆ. I mean ಪೂಜೆ ಊದ್ಕಡ್ಡಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಆಯಿತು. ಸೊ ಮಧ್ಯದಲ್ಲಿ ಮೊಬೈಲ್ ಬ್ಯಾಟ್ರಿ ಲೋ ಇತ್ತು, ಸೊ ಹಾಗಾಗಿ ಚಾರ್ಜಿಗೆ ಹಾಕಿದ್ದೆ, ಶೂಟ್ ಮಾಡ್ಕೊಳ್ಲಿಲ್ಲ. ಅದಾದ ನಂತರ ನಾನು ಇಷ್ಟನ ಸ್ಕೂಲಿಂದ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಇವಳ್ದಂತೂ ಡೈಲಿ ದೊಡ್ಡ ರಾಮಾಯಣ ನನಗೆ ಸ್ಕೂಲಿಂದ ಕರ್ಕೊಂಬರುವಾಗ ಕೈ ಹಿಡ್ಕೊಳ್ಳೋದೇ ಇಲ್ಲ. ಲಿಟ್ರಲಿ ಅವರು ಅವಳು ಸ್ಕೂಲ್ ಬಿಟ್ಟಿದ ತಕ್ಷಣ ಓಡ್ತಾಳೆ ಮನೆ ರೋಡ್ ಕಡೆ. ಸೊ ವೆಹಿಕಲ್ಸ್ ಓಡಾಡ್ತಿರುತ್ತೆ, ನಾನು ವೆಯ್ಟ್ ಮಾಡು, ನಿಂತ್ಕೋ, ನನ್ನ ಕೈ ಹಿಡ್ಕೋ, ಬಟರ್ಫ್ಲೈ ನೋಡು, ಫ್ಲವರ್ ನೋಡು, ಅದು ನೋಡು, ಇದು ನೋಡು ಅಂತ ಹೇಳ್ತಾನೆ ಇರ್ತೀನಿ. ಅವಳಿಗೆ ಅರ್ಥನೇ ಆಗಲ್ಲ. ಅವಳು ಏನಂದರೆ ಒಟ್ನಲ್ಲಿ ಸ್ಕೂಲಿಂದ ಬಿಟ್ರಲ್ಲಪ್ಪ, ಫಸ್ಟ್ ಮನೆಗೆ ಓಡೋಗ್ಬಿಡೋಣ ಅನ್ನೋ ಥರ. ಸೊ ಆ ಥರ ಮಾಡ್ತಾ ಇರ್ತಾಳೆ. ನಾನು ಹಂಗೂ ಹೋಲ್ಡ್ ಮಾಡಿ ಎಳ್ಕೊಂಡು ಎಳ್ಕೊಂಡು ಕೈ ಹಿಡ್ಕೊಂಡು ರಾಮಾಯಣ ಮಾಡಿಕೊಂಡು ಹತ್ಕೊಂಡೇ ಬರ್ತಾಳೆ ಡೈಲಿ. ನಂಗೆ ಅದೊಂದು ಎರಡು ದಿನ ತುಂಬ ಸ್ಟ್ರೆಸ್ ಅನಿಸ್ಬಿಡ್ತು, ಏನು ಇವಳು ನನ್ನ ಮಾತೇ ಕೇಳ್ತಿಲ್ಲ, ಯಾಕೆ ಹಿಂಗೆ ಆಡ್ತಾಳೆ ಅನ್ನೋ ಥರ. ಸೊ ಏನೋ ಒಟ್ಟಿನಲ್ಲಿ ಹೇಳ್ಕೊಂಡು ಬಟರ್ಫ್ಲೈ ಎಲ್ಲ ತೋರಿಸ್ಕೊಂಡು, ಅದಾಯ್ತಪ್ಪ ಮನೇಲಿ ಈ ಥರ ಆಯ್ತಪ್ಪ ನಿಂಗೆ ಗೊತ್ತಾ, ನಾ ನೀನು ಹೋದ್ಮೇಲೆ ಏನಾಯ್ತು ಗೊತ್ತಾ ಮನೇಲಿ ಅಂತ ಇನ್ನೂ ಏನೇನೋ ಒಂದು ಸ್ವಲ್ಪ ಅವಳಿಗೆ ಕ್ಯೂರಿಯಾಸಿಟೀಸ್ ಬರೋ ಥರ ಮಾಡಿ ಕೈ ಹಿಡ್ಕೊಂಡು ಕರ್ಕೊಂಬರಕ್ಕೆ ನೋಡ್ತೀನಿ. ಈ ಒಂದೆರಡು ಸರಿ ಒಡೆದು ಬಿಟ್ಟಿದ್ದೀನಿ. ಓಡೋಗ್ತಾಳೆ. ಬಸ್ಗಳೆಲ್ಲ ಬರ್ತಿರುತ್ತೆ, ಸ್ಕೂಲ್ ವ್ಯಾನ್ಸ್ಗಳು ಮತ್ತು ಕಾರು, ಬೈಕು, ಗಾಡಿಗಳೆಲ್ಲ ಸ್ಕೂಲ್ ಬಿಡೋ ಟೈಮ್ ಅಲ್ವಾ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ. ಸೊ ಎಲ್ಲ ಕರ್ಕೊಂಡು ಹೋಗೋಕ್ಕೆ ತುಂಬ ಹರಿಬರಿಯಲ್ಲಿ ಬರ್ತಿರ್ತಾರೆ. ಸೊ ಇವಳು ಓಡೋಗ್ಬಿಡ್ತಾಳೆ, ದೊಡ್ಡ ಸಮಸ್ಯೆ ಅನ್ಸ್ಬಿಟ್ಟಿದೆ ನನಗಂತೂ ಇದು. ಸೊ ಮನೆಗೆ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಾದಮೇಲೆ ಅವ್ರಿಗೆ ಮ್ಯಾಂಗೋ ಫೆಸ್ಟ್ ಇತ್ತು ಅಂತ ಹೇಳಿದ್ನಲ್ಲ, ಸೊ ಜ್ಯೂಸ್ ಪಾಟ್ ಅದೇ ಪೌಚ್ ಕೊಟ್ಟು ಕಳಿಸಿದ್ರು, ಜ್ಯೂಸ್ ಪೌಚು ಮ್ಯಾಂಗೋದು. ಸೊ ಬಂದ ತಕ್ಷಣ ಕುಡಿತೀನಿ ಅಂತ ಕುಡಿತಾ ಇದ್ದಾಳೆ.
ನೀನು ಕರ್ಕೊಂಡೇ ಹೋಗಿಲ್ಲ ಮ್ಯಾಂಗೋ ಪಾರ್ಟಿ ಮಾಡೋಕ್ಕೆ. ಹ್ಞೂ, ಯಾಕೆ ನೀನು ನನ್ನ ಬಿಟ್ಟು ಹೋಗಿದ್ದು ಮತ್ತೆ?
ಹ್ಮ್. ಅಮ್ಮ, ನೀನು ಸ್ಕೂಲಿಗೆ ಬಿಟ್ಟು ಬರ್ತಂದ್ರಲ್ಲ, ಅದಕ್ಕೆ ಜೋರಾಗತ್ತಿದ್ದೆ.
ಹ್ಞೂ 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 ಹೌದಾ?
ಹ್ಮ್.
ಜೋರಾಗಿ ಅಳ್ತಾ ಇದ್ದ? ಯಾಕಪ್ಪ?
ಅಮ್ಮ, ನೀನು ಬೇಕು.
ನಾನು ಬೇಕು ಅಂತ ಅಳ್ತಿದ್ಯಾ?
ಹ್ಮ್.
ನಾನು ಬಂದ್ನಲ್ಲ ಮತ್ತೆ ಕರ್ಕೊಂಡು ಬರೋಕ್ಕೆ. ಹಂಗೆಲ್ಲ ಅಳ್ಬಾರ್ದು ನೀನು, ಓಕೆನಾ? ಹ್ಞೂ, ಗುಡ್ ಗರ್ಲ್, ಜಾಣ ಬಂಗಾರ ನೀನು. ಮ್ಯಾಂಗೋ ಎಲ್ಲ ಖಾಲಿ ಮಾಡ್ದ ಬಾಕ್ಸಲ್ಲಿ ಹಾಕಿದ್ದು? ಹಾಂ, ಚಪಾತಿ
ಆಹಾ. ಚಪಾತಿನೂ ಫುಲ್ ಖಾಲಿ ಮಾಡಿಲ್ಲ.
ಯಾಕೆ ಯಾಕೆ ಚಪಾತಿ ಖಾಲಿ ಮಾಡಿಲ್ಲ? ನೋಡ್ತೀನಿ ಇರು, ಬಾಕ್ಸಲ್ಲಿ ಏನು ಮಾಡ್ಕೊಂಬಂದಿದ್ಯಾ? ಕುಡ್ದಿ ತಿಂದಿಲ್ವಾ? ಯಾಕೆ ನೀರೇ ಕುಡ್ದಿಲ್ಲಲ್ಲ ಬಂಗಾರಿ? ಹಾಂ, ಒಂದು ಬಿಟ್ಟಿದೀಯಾ ಚಿಕ್ಕದು? It's okay. Mango full ಖಾಲಿ ಮಾಡ್ದಾ? ಮ್ಯಾಂಗೋನು ಇಷ್ಟು ಬಿಟ್ಟಿದೀಯಾ? ಫುಲ್ ತಿನ್ಕೊಂಬರ್ಬೇಕು ತಾನೆ?
ಹ್ಮ್.
ಏಕೆ
ಸುಮ್ಮನೆ ಬೇಡ.
ಚಪಾತಿ ತಿಂತೀಯಾ ಈಗ? ಕೊಡೋಣ?
ನಾನು ನೈ ನೈ ನೈ.
ಹಾಂ, ಕ್ಯೂ ನೈ ನೈ ನೈ.
ತಿರುಗೆ ಚಲಸೆ.
ವರ್ಷದಲ್ಲಿ ಎಷ್ಟೊಂದ್ಸಲ ಒಂದೂರಿಂದ ಇನ್ನೊಂದೂರಿಗೆ ಹೋಗ್ತಿದ್ರು. ಅಲ್ಲಿ ಅವ್ರ ಗಡಿಯಾರನ ಮಾರ್ತಿದ್ರು. ಒಂದ್ ವರ್ಷ ಅವರು ನನ್ನ ಕಸಿನ್ ಸೋಫಿ ಅವ್ರ ಊರಿಗೆ ಬಂದಿದ್ರು. ಅಲ್ಲಿ ನಾನು ಅವಳಿಗೆ ಸಹಾಯ ಮಾಡ್ತಾ ಇದ್ದೆ.
ಇನ್ನು ಅವಳು ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಡ್ತಾಳೆ. ಅವಳೇನೆ ಗೊತ್ತಾಗಿದೆ ಈಗ ನಾನು ಬಂದ ತಕ್ಷಣ ಯೂನಿಫಾರ್ಮ್ ಚೇಂಜ್ ಮಾಡಬೇಕು ಮತ್ತು ಕೈಕಾಲು ತೊಳ್ಕೊಬೇಕು ಅನ್ನೋದೆಲ್ಲ ಗೊತ್ತಿದೆ. ಸೊ ಅದನ್ನು ಮಾಡ್ಕೋತಾಳೆ. ಅದಾದಮೇಲೆ ಅವಳಿಗೆ ಏನಾದರೂ ಮನೇಲಿರುವಂಥದ್ದು ಏನು ಸ್ನ್ಯಾಕ್ಸ್ ಇರುತ್ತೋ ಅದನ್ನು ಕೊಟ್ಟಿರ್ತೀನಿ, ತಿನ್ಕೊಂಡು ಅವಳು ಕಾರ್ಟೂನ್ ಏನಾದರೂ ನೋಡ್ಕೊತಾ ಇರ್ತಾಳೆ. ಸೊ ನಾನು ಅಷ್ಟರಲ್ಲಿ ಸಾಂಬಾರು ಮಾಡೋಣ ಅಂಥೇಳಿ ಬಂದೆ. ಇವತ್ತು ಮೂಲಂಗಿ ಮತ್ತು ಬದನೆಕಾಯಿ ಇತ್ತು, ಅಂದರೆ ಈ ಏನದು ವಾಂಗಿಬಾತ್ ಬದನೆಕಾಯಿ ಇರುತ್ತಲ್ಲ, ಸೊ ಅದಿತ್ತು. ಸೊ ಎರಡನ್ನೂ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳೋಣ ಮಧ್ಯಾಹ್ನನೇ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡ್ಕೋತಾ ಇದ್ದೀನಿ.
ಬಂಗಾರಮ್ಮ, ಫೋನ್ ಮಾಡ್ತಿದ್ದೀರಪ್ಪ? ನಿದ್ದೆನಾ? ಆ ನಿದ್ದೆ ಬಂತಪ್ಪ ಮಲಕ್. ಏನದು? ಏನಾಯ್ತು?
ಅಮ್ಮದು ಆ ಟೊಮೆಟೊ.
ಎಲ್ಲೈತೆ?
ಇದು.
ಎಲ್ಲೈತೆ ಟೊಮ್ಯಾಟೊ?
ಬೇರೆಕಾಯಿ.
ಹಾ,
ಹೀರೆಕಾಯಿ.
ಏನ
ಆ ಅಮ್ಮ ಟೊಮೆಟೊದು.
ಕನ್ಸಲ್ಲ? ಕನ್ಸ್ ಬೀಳ್ತಾ ಇತ್ತಾ?
ಸಾಂಬಾರ್ ಮಾಡ್ಕೊತ ಹಾಗೆ ನನ್ನ ಸ್ಟೋರಿ ಹೇಳ್ತೀನಿ. ಆಲ್ಮೋಸ್ಟ್ ನನ್ನ ಪ್ರೀವಿಯಸ್ ವೀಡಿಯೋಗೂ ಮತ್ತು ಈ ವಿಡಿಯೋಗೂ ಒಂದು ಟೆನ್ ಡೇಸ್ ಅಂತೂ ಗ್ಯಾಪ್ ಇದೆ. ಸೊ ತುಂಬ ಜನ ಕೇಳ್ತಿದ್ರಿ ಯಾಕ್ರಿ ವಿಡಿಯೋ ಆಗ್ತಿಲ್ಲ ಅಂತೇಳಿ. ಸುಮಾರಷ್ಟು ಜನ ನನಗೆ ಯೂಟ್ಯೂಬಲ್ಲಿ ಕೂಡ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ಡಿ ಎಮ್ ಮಾಡಿದ್ದೀರಾ, ಮತ್ತು ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿದ್ದಾರೆ. Because ನಾನು ಆ್ಯಕ್ಟಿವ್ ಆಗಿಲ್ಲ, ಯೂಟ್ಯೂಬಲ್ಲೂ ಆ್ಯಕ್ಟಿವ್ ಆಗಿಲ್ಲ ಆ್ಯಂಡ್ ಇನ್ಸ್ಟಾದಲ್ಲೂ ಅಷ್ಟೇ ತುಂಬ ಎಲ್ಲೋ ರೇರಾಗಿ ಒಂದೊಂದು ಆಗ್ತಾಯಿದೆ, ಅಷ್ಟೊಂದೇನು ಆ್ಯಕ್ಟಿವ್ ಆಗಿರಲಿಲ್ಲ. ರೀಲ್ಸ್ ಶೇರ್ ಮಾಡಿಲ್ಲ, ಸ್ಟೋರೀಸಲ್ಲೂ ಎಲ್ಲೋ ಒಂದೊಂದು ಸ್ಟೇರೋ ಸ್ಟೋರೀಸ್ ಹಾಕ್ತಿದ್ದೆ, ಮತ್ತು ಶಾರ್ಟ್ಸ್ ಕೂಡ ಹಾಕಿಲ್ಲ ಯೂಟ್ಯೂಬಲ್ಲಿ. ಸೊ ಹಾಗಾಗಿ ನನಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ನಲ್ವ ನನಗೆ ಕೈ ನೋವಿದೆ ಅಂತ ಹೇಳಿ, ಮತ್ತೆ ಅದನ್ನೇ ಡ್ರ್ಯಾಗ್ ಮಾಡ್ತೀನಿ ಅಂತ ಅನ್ಸ್ಬೋದು. ಬಟ್ ಸ್ಟಿಲ್ ನನಗೆ ನನ್ನ ಲೈಫಲ್ಲಿ ಏನು ನಡೀತಿದೆ ಅದನ್ನೇ ಹೇಳಬೇಕಾಗಿರೋದಲ್ವ. ಸೊ ಹಾಗಾಗಿ ನನಗೆ ಆ ಕೈ ನೋವು ಕಡಿಮೆನೇ ಆಗಿಲ್ಲ, ಹೇಳಬೇಕಂದ್ರೆ ಇನ್ನೂ ಜಾಸ್ತಿನೇ ಆಗಿದೆ. ಅದ್ರ ಜೊತೆಗೆ ನನಗೆ ಕಾಫ್ ಆಯಿತು, ಕೋಲ್ಡ್ ಆಯಿತು, ಏನೋ ಒಂಥರ ಈ ವೆದರ್ ಬೆಂಗಳೂರಲ್ಲಿ ಸ್ವಲ್ಪ ದಿನ ವೆದರ್ ಹಾಗಿತ್ತು, ಬಿಸಿಲಿರ್ತಿರ್ಲಿಲ್ಲ, ಶೀತ ವಾತಾವರಣ, ಮೋಡ ಕವಿದಿರ್ತಿತ್ತು ಜಾಸ್ತಿ, ಸ್ವಲ್ಪ ಮಳೆನೂ ಕೂಡ ಇತ್ತು. ಅದೆಲ್ಲ ಎಲ್ಲೋ ಒಂದು ಒಂಥರ ನನಗೆ ಎಫೆಕ್ಟ್ ಆಯಿತು ಅಂತ ಅನಿಸುತ್ತೆ. ಈವನ್ ನಾನು ಮಾತ್ರ ಅಲ್ಲ, ನನ್ನ ಹಸ್ಬೆಂಡ್ ಕೂಡ ಮಲ್ಕೊಂಡಿದ್ರು, ನನ್ನ ಮಗಳು ಕೂಡ ಕೆಮ್ಮಾಯಿತು, ನನಗೂ ಹುಷಾರಿಲ್ಲ. ಆ್ಯಂಡ್ ನಂಗೆ ಕೈ ನೋವು ಬೇರೆ. ಹೆಂಗಾಗತ್ತಂದರೆ ಬಟ್ಟೆ ಜಾಲ್ಸೋಕ್ಕಾಗಲ್ಲ, ಪಾತ್ರೆ ತೊಳೆಯೋಕ್ಕಾಗಲ್ಲ, ಪೊರ್ಕೆ ಹಿಡ್ದು ಗುಡ್ಸೋಕ್ಕಾಗಲ್ಲ, ಮಾಫ್ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲದಕ್ಕೂ ಬಲಗೈ ಬೇಕು, ಬಟ್ ಬಲಗೈಯಲ್ಲಿ ನಂಗೆ ಮಾಡೋಕ್ಕಾಗ್ತಿಲ್ಲ. ಸೊ ಅದು ನಂಗೆ ತುಂಬ ಸ್ಟ್ರೆಸ್ ಕೊಡ್ತಿದೆ. ಜೊತೆಗೆ ಏನಾದರೂ ಒಂದು ತರಕಾರಿ ಹೆಚ್ಚಬೇಕಂದ್ರೂ ನನ್ನ ಹಸ್ಬೆಂಡ್ ಕರಿಬೇಕು, ಬನ್ನಿ ಮಾಡಿಕೊಡಿ ಅಂತೇಳಿ.
ಒಂದೇನಾದರೂ ಹಿಟ್ಟು ಕಲಿಸ್ಬೇಕು ಅಂದರೂ ಬನ್ನಿ ಮಾಡಿಕೊಡಿ ಅಂತ ಕರಿಬೇಕು. ಜೊತೆಗೆ ರೊಟ್ಟಿ ಮಾಡಿಲ್ಲ ನಾನು, ಜೋಳದ ರೊಟ್ಟಿ ಮಾಡೇ ಇಲ್ಲ, ಎಷ್ಟೋ ದಿನ ಆಯಿತು ಮಾಡಿ. ನಂಗೆ ಕೈ ನೋವು ಸ್ಟಾರ್ಟ್ ಆದಾಗಿಂದ ನಾನು ಜೋಳದ ರೊಟ್ಟಿ ಮಾಡಿಲ್ಲ. ಸೊ ಬರೀ ಅನ್ನ ತಿನ್ನೋದು, ಹುಷಾರಿಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಒಂಥರ ಹಿಂಸೆ ಅನಿಸ್ತಿದೆ ನನಗೆ. ಆಮೇಲೆ ಆಗೂ ನಾನು ನಾನು ಏನು ಮಾಡ್ತಿದ್ದೆ ಅಂದರೆ ಆ್ಯಕ್ಟಿವ್ ಆಗ್ತಿದ್ದೆ, ಕೆಲಸ ಮಾಡ್ಕೋತಿದ್ದೆ. ಕೂತ್ಕೊಂಡ್ರೆ ನಮ್ಮ ಮನೇಲಿ ಮಾಡೋರು ಯಾರೂ ಇಲ್ಲ, ನಾನು ಮಲ್ಕೊಂಡ್ರೆ ಮುಗೀತು ನಮ್ಮ ಮನೆ ಕತೆ. ಯಾಕಂದರೆ ಹೆಣ್ಣೆ ಸಂಸಾರದ ಕಣ್ಣು ಅಂತ ಮುಂಚೆನೇ ಮಾತಿದೆ, ನಾನು ಹೇಳೋದೇ ಬೇಡ ಅಲ್ವಾ. ಸೊ ಮನೇಲಿರೋವಂಥ ಹೆಣ್ಮಕ್ಳು ಮಲ್ಕೊಂಡ್ಬಿಟ್ವಿ ಅಂದರೆ ಆ ಮನೆ ಅಧ್ವಾನ ಎದ್ದೋಯ್ತು ಅಂತಲೇ ಅರ್ಥ. ಹಾಗೂ ಎರಡು ದಿನ ರೆಸ್ಟ್ ಮಾಡಿದೆ, ಪೆ ಬಟ್ಟೆಗಳೆಲ್ಲ ಪೆಂಡಿಂಗ್ ಇಟ್ಟೆ. ಎಷ್ಟು ದಿನ ಅಂತ ಇಡೋಕ್ಕಾಗುತ್ತೆ, ಮತ್ತೆ ತೊಳಿಲೇಬೇಕಲ್ವ. ಸೊ ಈ ಥರ ಏನೇನೇನೋ ಡಿಸ್ಟ್ರಾಕ್ಷನ್ಸ್ ಇದೆ ಮನೇಲಿ. ಸೊ ನನಗನ್ಸುತ್ತೆ ಒಂದೊಂದು ಸರಿ ಏನೋ ಒಂದು ನೆಗೆಟಿವಿಟಿ ನನ್ನನ್ನು ಕಾಡಿಸ್ತಿದೆ, ಸಮಥಿಂಗ್ is happened ಅಂತ ಅನಿಸುತ್ತೆ ಸಮ್ ಟೈಮ್. ತುಂಬ ಒಂಥರ ಲೇಝಿ ಆಗಿಬಿಟ್ಟಿದ್ದೀನಿ ಒಂದು ಟೆನ್ ಡೇಸಿಂದ, ಆ್ಯಕ್ಟಿವ್ ಆಗ್ತಾನೆ ಇಲ್ಲ. ನಾನು ಎಷ್ಟೇ ನನಗೆ ನಾನು ಪುಷ್ ಮಾಡಿಕೊಂಡ್ರು ಮೈಂಡ್ ಆ್ಯಕ್ಟಿವ್ ಆಗ್ತಿಲ್ಲ, ಏನೋ ಒಂಥರ ಮಂಕಾಗ್ದಂಗೆ. ಲೈಕ್ ಪೂಜೆನೂ ಅಷ್ಟೇ ನಮ್ಮ ಮನೇಲಿ ಈ ನಡುವೆ ನಾನು ಪೂಜೆ ವೀಡಿಯೋಸ್ ಕೂಡ ಶೇರ್ ಮಾಡಿಲ್ಲ, ಸುಮಾರು ದಿನವೇ ಆಯಿತು. ಏನೋ ಒಂಥರ ಇಂಟ್ರೆಸ್ಟ್ ಇಲ್ಲದೆ ಇರೋ ಥರ, ಅಯ್ಯೋ ಬೇಡ ಯಾರು ಮಾಡ್ತಾರೆ ಅನ್ನೋ ಮೈಂಡ್ಗೆ ಹೋದಂಗಾಗಿದೆ ನಾನು. ಸೊ ಸಮಥಿಂಗ್ is happened, ಏನದು ಬ್ಲ್ಯಾಕ್ ಮ್ಯಾಜಿಕ್ಕಾ ಅಥವಾ ಏನೋ ಒಂದು ನೆಗೆಟಿವಿಟಿ ನನ್ನನ್ನು ಫಾಲೋ ಮಾಡ್ತಿದೆ ಅನ್ನೋ ಥರ ನನಗೆ ಮೈಂಡಿಗೆ ನನ್ನ ಮೈಂಡ್ ನನಗೆ ಎಚ್ಚರಿಕೆ ಕೊಡ್ತಿದೆ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಒಂದು ಫೋರ್ ಫೈವ್ ಡೇಸ್ ಇಂದ ವಾಕ್ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ನೇಬರ್ ಪೂಜಾ ಮತ್ತು ನನಗೆ ಒಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ. ಸೊ ಬೆಳಗ್ಗೆ ಫೈವ್ ತರ್ಟಿಗೆ ವಾಕಿಂಗ್ ಹೋಗ್ತಾ ಇದ್ದೀವಿ. Five thirty to seven seven fifteen ಹಂಗೆ ಮನೆಗೆ ಬರ್ತೀವಿ. ಸೊ ಒಳ್ಳೆ ವಾಕಿಂಗ್ ರಿಫ್ರೆಶ್ಮೆಂಟ್ ಸಿಗುತ್ತೆ, ಪಾರ್ಕಿಗೆ ಹೋಗಿ ಬರ್ತೀವಿ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ I mean tiffin ಎಲ್ಲ ಪ್ರಿಪೇರ್ ಮಾಡಿ ಇಷ್ಟಂಗೆ ಸ್ಕೂಲ್ ಕಳಿಸಿ, ಹಸ್ಬೆಂಡ್ ಆಫೀಸ್ ಕಳಿಸಿ, ನಿಧಾನಕ್ಕೆ ನಾನು ಮನೆ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಮುಂಚೆ ಆಗಿದ್ದರೆ ಬೇಸಿಕ್ ಕೆಲಸಗಳನ್ನ ಫಸ್ಟ್ ಫಸ್ಟ್ ಮಾಡಿಬಿಡ್ತಿದ್ದೆ ಎದ್ದಿದ ತಕ್ಷಣ. ಬಟ್ ಇವಾಗ ನನಗೆ ಆಗ್ತಿಲ್ಲ, ಯಾಕೆಂದರೆ ಎದ್ದಿದ ತಕ್ಷಣ ನನಗೆ ಕೈ ನೋವು, ಸಖತ್ ಕೈ ನೋವಿರುತ್ತೆ. ನನಗೆ ಪರ್ಕೆ ದೇವರಣೆ ಹಿಡಿಯೋಕ್ಕಾಗಲ್ಲ ಆ ಟೈಮಲ್ಲಿ. ಫುಲ್ wrist pain ಇರೋದ್ರಿಂದ ನಂಗೆ ಮುಂಗೈಯಲ್ಲಿ ಏನೇ ಹಿಡಿದ್ರೂ ಹಿಡಿದು ಕೆಲಸ ಮಾಡೋಕ್ಕೋದ್ರೂ ನಂಗೆ ಅದು ಪೇಯ್ನ್ ಕೊಡುತ್ತೆ, ನಂಗೆ ಕಂಫರ್ಟಬಲ್ ಆಗಲ್ಲ, ಕಣ್ಣಲ್ಲಿ ನೀರು ಹಾಗೆ ಬಂದುಬಿಡುತ್ತೆ, ಅಷ್ಟು ಪೇಯ್ನ್ ಇರುತ್ತೆ. ನೋಡೋಕೆ ಅದು ನಿಮಗೆ ಕಾಣಿಸ್ತಾ ಇರ್ಬೋದು, ಬಟ್ ಆ ನೋವು ನಾನು ಅನುಭವಿಸ್ತಿರೋರಿಗೆ ಮಾತ್ರನೇ ಗೊತ್ತು ಏನು ಅಂತ. ಹೊರಗಡೆ ಗಾಯ ಆಗಿನೋ ಅಥವಾ ಏನೋ ಒಂದು ಹೊರಗಡೆ ಹೊಡ್ತ ಬಿದ್ದು ಏನೋ ಆಗಿದ್ರೆ ಹೊರಗಡೆ ವಿಸಿಬಲ್ ಆಗುತ್ತೆ ಆ್ಯಂಡ್ ನೋವಿದೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಅನಿಸುತ್ತೆ. ಬಟ್ ಇದು ನನಗಾಗಿರೋ ಪ್ರಾಬ್ಲಮ್ ಬಂದು ಇಂಟರ್ನಲ್ ಪ್ರಾಬ್ಲಮ್ಮು. ಸೊ ಒಳಗಡೆ ಬೋನ್ಸಲ್ಲಿ ಪ್ರಾಬ್ಲಮ್ ಆಗಿರೋದ್ರಿಂದ ಈ ಪೇಯ್ನ್ ನಾನೊಬ್ಳು ಮಾತ್ರ ಅನುಭವಿಸೋಕ್ಕೆ ಸಾಧ್ಯ. ಬಟ್ ಗಾಡ್ಸ್ ಗ್ರೇಸ್ ಅನ್ಬೇಕು, ನನಗೆ ಒಳ್ಳೆ ಹಸ್ಬೆಂಡ್ ಸಿಕ್ಕಿದ್ದಾರೆ, ತುಂಬ ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಳ್ಳೋ ಅಂಥ ಹಸ್ಬೆಂಡ್ ಸಿಕ್ಕಿದ್ದಾರೆ. ಸೊ ಹಾಗಾಗಿ ನಾನು ಬಚಾವ್ ಅಂತ ಹೇಳ್ಕೋಬಹುದು. ಕೆಲಸಗಳಲ್ಲಿ ಆದಷ್ಟು ಹೆಲ್ಪ್ ಮಾಡ್ತಾರೆ, ತೀರಾ ಅತಿಯಾಗೂ ನಾನು ಕೇಳೋಕ್ಕಾಗಲ್ಲ, ನನಗೆ ಅವ್ರ ಕೈಯಿಂದ ಕೆಲಸ ಮಾಡೋಕ್ಕೆ ನಂಗೆ ಇಷ್ಟ, ಮಾಡ್ಸೋದಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಹಾಗಾಗಿ ಎಡಿಟಿಂಗ್ನೂ ಅಷ್ಟೇ, ನಾನು ಸ್ವಲ್ಪ ದಿವಸ ಮೊಬೈಲ್ ಯೂಸೇ ಮಾಡೋದು ಬೇಡ, ಯಾಕಂದರೆ ಈಗ ಟೈಪ್ ಮಾಡುವ ಟೈಪ್ ಮಾಡುವಾಗ ನಾವು ಹೆಂಗೆ ತಮ್ ಫಿಂಗರ್ನ ಯೂಸ್ ಮಾಡ್ತೀವಲ್ಲ, ಸೊ ಅದೇ ಥರ ಎಡಿಟಿಂಗಿಗೆಲ್ಲ ಜಾಸ್ತಿ ಅವರ್ಗಟ್ಟಲೆ ನಾನು ಟೈಮ್ ಸ್ಪೆಂಡ್ ಮಾಡಲೇಬೇಕಾಗುತ್ತೆ ಎಡಿಟಿಂಗ್ ಮಾಡುವಾಗ. ಸೊ ಹಾಗಾಗಿ ಸ್ವಲ್ಪ ದಿನ ಬೇಡ ಅಂತ ಹೇಳ್ಬಿಟ್ಟು ಒಂದು ಟೆನ್ ಡೇಸ್ ಗ್ಯಾಪ್ ಕೊಡೋಣ ಅಂತೇಳಿ ನಾನೇ ಕೊಟ್ಟಿದ್ದೀನಿ. ನನಗೆ ಈ ರೆಸ್ಟ್ ತುಂಬ ತುಂಬ ಅವಶ್ಯಕತೆ ಇದೆ. ಸೊ ಹಾಗಾಗಿ ತುಂಬ ಗ್ಯಾಪ್ ಕೊಟ್ಟು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ನಂಗೆ ಗೊತ್ತಿಲ್ಲ ವೆದರ್ it is ಏನೋ ಒಂದು ನೆಗೆಟಿವಿಟಿ ನಮ್ಮನ್ನು ಕಾಡ್ತಿದ್ಯಾ ಅಥವಾ ನಮ್ಮನ್ನು ಫಾಲೋ ಮಾಡ್ತಿದ್ಯಾ, ನಮ್ಮ ಹಿಂದೆ ಬಿದ್ದಿದ್ಯಾ ಅಂತ. ಸೊ ಅದೆಲ್ಲ ಏನೇ ಇದ್ರೂ ಸೈಡಲ್ಲಿಟ್ಟು ನನ್ನ ಆರಾ ಬಗ್ಗೆ ನನಗೆ ತುಂಬ ಕಾನ್ಫಿಡೆಂಟ್ ಇದೆ. ಏನೇ ಇದ್ರೂ ನನ್ನನ್ನು ಟಚ್ ಮಾಡೋಕ್ಕಾಗಲ್ಲ. ಸೊ ನನ್ನ ನನ್ನ ಹಿಂದೆ ಒಂದು Strong ಬ್ಲೆಸ್ಸಿಂಗ್ಸ್ ಇದೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ನನ್ನ ಆರಾ ಅಂತೂ ಟಚ್ ಮಾಡೋಕ್ಕಾಗಲ್ಲ, ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ ಅಂತ ಅಂತಿದ್ದೀನಿ. I mean ಅದೇನೇ ಬಂದು ಸಮ್ ಅಂದರೆ I mean ಏನಾದರೂ ಒಂದು ಚೂರು ಡಿಸ್ಟ್ರಾಕ್ಷನ್ಸ್ ಮಾಡಿ ನನ್ನ ಮೈಂಡ್ ಸ್ವಲ್ಪ ಮಂಕಾಗೋ ಥರ ಏನೇ ಒಂದು ಇನ್ಸಿಡೆಂಟ್ಸ್ ನಡೆದ್ರೂ ಕೂಡ ಪಟ್ಟಂತೆ ನನಗೆ ಗೊತ್ತಾಗ್ಬಿಡುತ್ತೆ something is happened in in this situation ಅಂತ ಹೇಳಿ. ಸೊ ಏನೋ ಒಂದಿದೆ, ಏನೋ ಆಗ್ತಿದೆ, ಸೊ ನಾನು ಅಲರ್ಟ್ ಆಗಬೇಕು, ಹೀಗೆ ಹೋದರೆ ಅದಕ್ಕೆ ನಾನು ಟೈಮ್ ಕೊಟ್ಬಿಟ್ಬಿಡ್ತೀನಿ. ಸೊ ಅದಕ್ಕೆ ಬೇಡ, ಆ ಥರ ಆಗೋದು ಬೇಡ ಅಂತ ನಾನು ಅಲರ್ಟ್ ಆಗಿಬಿಡ್ತೀನಿ. ಸೊ ಅದೇ ಥರನೇ ನನಗೆ ಇವಾಗ ಅನಿಸ್ತಿರೋದು, ಏನಾಗ್ತಿದೆ, ಯಾಕೆ ಹಿಂಗೆ ಇಷ್ಟೊಂದು ಮಂಕಾಗ್ತಿದ್ದೀನಿ, ಯಾಕೆ ಈ ಥರ ಎಲ್ಲ ಯೋಚನೆಗಳು, ಬ್ಯಾ ಬೇಡದೇ ಇರೋ ಯೋಚನೆಗಳು, ನೆಗೆಟಿವ್ ಯೋಚನೆಗಳೆಲ್ಲ ಯಾಕೆ ಬರ್ತಿದೆ. ಸೊ ನಾನು ತುಂಬ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಹೆಲ್ತು ಹುಷಾರಿಲ್ಲ, ಓಕೆ, ಬಟ್ ಅದು ಬಿಟ್ಟು ಇನ್ನೇನು ಪ್ರಾಬ್ಲಮ್ ಇಲ್ವಲ್ಲ, ಸೊ ಯಾಕೆ ಇಷ್ಟೊಂದು ಮಂಕಾಗ್ತಿದ್ದೀನಿ ಅಂಥೇಳಿ ಏನೇ ಒಂದು ನೆಗೆಟಿವ್ ಥಾಟ್ಸ್ ನನಗೆ ಬರೋಕ್ಕೆ ಶುರುವಾದರೂ ನನ್ನ ನಾನು ಬೇಗ ಅಲರ್ಟ್ ಆಗ್ತಾಯಿದ್ದೀನಿ. ಆ್ಯಂಡ್ ಆಚೆ ಹೋಗ್ತೀನಿ. ನನ್ನ ನೇಬರ್ ಪೂಜಾ ಇದ್ದಾರಲ್ಲ, ಅವ್ರ ಹತ್ರ ತುಂಬ ಮಾತಾಡ್ತಾ ಇರ್ತೀನಿ, ತುಂಬ ವಿಚಾರಗಳನ್ನು ಶೇರ್ ಮಾಡ್ಕೋತೀವಿ. ಅವ್ರು ನನಗೆ ಏನಾದರೂ ನಾಲೆಡ್ಜ್ ಕೊಡ್ತಾರೆ, ನಾನು ಅವ್ರಿಗೆ ಏನಾದರೂ ನಾಲೆಡ್ಜ್ ಕೊಡ್ತೀನಿ. ಈ ಥರ ಏನಾದರೂ ಒಂದು ಬಾಂಡಿಂಗ್ ಕ್ರಿಯೇಟ್ ಮಾಡಿಕೊಂಡು ಚೆನ್ನಾಗಿದ್ದೀವಿ. ಸೊ ಈ ರೀತಿಯಾಗಿ ನನ್ನನ್ನು ನಾನು ಸ್ವಲ್ಪ ಬ್ಯುಸಿ ಮಾಡ್ಕೊತಾ ಇದ್ದೀನಿ ಈ ಯೂಟ್ಯೂಬ್ ವಿಡಿಯೋ ಎಡಿಟಿಂಗ್ ಬಿಟ್ಟು. ಸೊ ಹಾಗಾಗಿ ನಾನು ವಿಡಿಯೋ ಹಾಕೋಕ್ಕೆ ಆಗ್ತಿಲ್ಲ, ಟೈಮ್ ಸಾಕಾಗ್ತಿಲ್ಲ. ಮೀನ್ಸ್ ನನಗೆ ಕೈ ಹ್ಯಾಂಡಲ್ ಮಾಡಿ, ನನ್ನ ಮೊಬೈಲ್ ಹ್ಯಾಂಡಲ್ ಮಾಡಿ ಎಲ್ಲ ಎಡಿಟಿಂಗ್ ಎಲ್ಲ ಮಾಡಬೇಕಲ್ಲ, ಸೊ ಅದು ಸ್ವಲ್ಪ ಕಷ್ಟ ಅನಿಸ್ತಿದೆ. ಸೊ ಹಾಗಾಗಿ ಡಿಲೇಡ್ ವೀಡಿಯೋಸ್ ಬರ್ತಿದೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ, ಪ್ರತಿ ವೀಡಿಯೋದಲ್ಲೂ ಹೇಳ್ತಿರ್ತೀನಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಎಲ್ಲನೂ ನನಗೆ ಬೇಕು, ಅದಕ್ಕೋಸ್ಕರನೇ ನಾನು ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ದಯಮಾಡಿ ಯಾರಾದರೂ subscribe ಮಾಡಿಲ್ಲ ಅಂದರೆ subscribe ಬಟನ್ ಕ್ಲಿಕ್ ಮಾಡಿ. ಸೊ ನೀವು ಸಪೋರ್ಟ್ ತೋರಿಸ್ದಂಗೂ ನನಗೊಂದು ಇನ್ಸ್ಪಿರೇಷನ್ ಅನಿಸುತ್ತೆ, ಬೇರೆ ಬೇರೆ ವೀಡಿಯೋಸ್ ಹಾಕಬೇಕು, ಹೊಸ ಹೊಸ ವೀಡಿಯೋಸ್ ಹಾಕಬೇಕು ಅಂತ. ಸೊ ಹಾಗಾಗಿ ಇಷ್ಟ ಆಗ್ತದೆ ಅನ್ನೋದು ದಯಮಾಡಿ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಬಹುದು. ಸೊ ಇನ್ನು ವ್ಲಾಗ್ ವಿಚಾರಕ್ಕೆ ಬಂದರೆ ನಾನು ಅಡುಗೆ ಎಲ್ಲ ಮಾಡಿದೆ. ಮೂಲಂಗಿ ಬೇಳೆ ಟ ಇದು ಏನದು ಬದನೆಕಾಯಿ ಮತ್ತು ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ಆ್ಯಂಡ್ ನನ್ನ ಮಗಳಿಗೆ ಇವಾಗ ಊಟ ಮಾಡಿಸಿ ಮಲಗಿಸ್ಬೇಕು. ಅವಳು ಮಲಗಲಿಲ್ಲ, ಆವಾಗಲೇ ಮಲಗ್ತಾ ಇದ್ಲು, ಎಚ್ಚರಿಸ್ದೆ, ಊಟ ತಿಂದಿಲ್ಲ, ಆಮೇಲೆ ಮಲಗುವಂತೆ ಇರು ಅಂತ. ಸೊ ಇವಾಗ ಅವಳಿಗೆ ಊಟ ಎಲ್ಲ ತಿನ್ನಿಸ್ಬಿಟ್ಟು ನಾನು ಸ್ವಲ್ಪ ಊಟ ಮಾಡಿಕೊಂಡು ಫಸ್ಟು ರೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತಿದೆ. ಸೊ ಹಾಗಾಗಿ ರೆಸ್ಟ್ ಮಾಡಿಬಿಡ್ತೀನಿ.
ನನ್ನ ಡೈಲಿ ರೊಟೀನ್ ನಡೀತಿರೋದು ಈ ಥರ. ಸೊ ಹಾಗಾಗಿ ನಾನು ಆ್ಯಸ್ it is ಏನು ನಡೆಯುತ್ತೆ ಅದನ್ನು ಪ್ರಾಕ್ಟಿಕಲಾಗಿ ಹೇಳ್ತಿದ್ದೀನಿ ಅಷ್ಟೇ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಆ್ಯಂಡ್ I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ, ಸೊ ಮತ್ತೆ ನಾನು ನಿಮ್ಮನ್ನೆಲ್ಲ ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ. So till then take care. ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching.